ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ವಿಜಯಪುರದಲ್ಲಿ ಆ, ನಡೀತಂತ ಕೃಷಿ ಮೇಳದಲ್ಲಿ ಇದ್ದೀವಿ. ಇವಾಗ ಆ, ಸಾವಯವ ಔಷಧಗಳ ಬಗ್ಗೆ ಎಲ್ಲ ಯಾವ ರೀತಿ ಆ, ಸಿಂಪಡಣೆ ಮಾಡ್ಬೇಕು ಅಂತ ನಮ್ಮ ಸರ್ ಎಲ್ಲ ಹೇಳ್ತಾರೆ, ಬನ್ನಿ.
ನಮಸ್ಕಾರ ಸರ್. ನಾವು ಇವತ್ತು ಹಿಟ್ನಾಳಿ ಫಾರ್ಮ್ ಕೃಷಿ ಮೇಳದಲ್ಲಿದ್ದೆ, ಬಿಜಾಪುರ ಜಿಲ್ಲೆ. ನಮ್ದು ಕೋಲಾರ ತಾಲೂಕು, ಕೋಲಾರ ಗ್ರಾಮ. ನಾವು ಸಾವಯವದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತೇವೆ ಮತ್ತು ನಿಮ್ಮ ಪ್ಲಾಟಿಗೆ, ನಿಮ್ಮ ಹೊಲಕ್ಕೆ ಬಂದು ಎಲ್ಲಾ ತರಹದ ಬೆಳೆಗಳನ್ನು ನೋಡಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು, ಸಾವಯವದಲ್ಲಿ ಬೆಳೆಗಳನ್ನ ಇಳುವರಿ ಜಾಸ್ತಿ ತೆಗೆದು ಅದರಲ್ಲಿ ಯಾವ ತರನಾಗಿ ಬೆಳೆಯನ್ನು ನಾವು ಇನ್ನೂ ಇಳುವರಿನ ಪಡ್ಕೋಬೇಕ ಪಡ್ಕೋಬಹುದು ಅನ್ನುವ ಗೈಡ್ಲೈನ್ಸ್ ಕೊಡ್ತೀವಿ. ನಮ್ಮ ಎಲ್ಲ ಪ್ರಾಡಕ್ಟ್ಗಳು ನೋಡ್ಬೋದು ಇಲ್ಲಿ. D N C ninety, crop Sudha ಮತ್ತು ನಮ್ಮ ಇವು ಔಷಧಿಗಳು ಡಿಒಜಿ ಟಿ, ಆರ್ಗ್ಯಾನಿಕ್ ಜೀವಾಮೃತ ಸರ್ ಇದು. ಸರ್, ಇದು ಗ್ರೋತ್ ಪ್ರಮೋಟರ್ ಕ್ರಾಪ್ ಸುಧಾ ಲಿಕ್ವಿಡ್ ಅಂತೇಳಿ. D N C ninety sir, dark of neem content ನಲ್ಲಿ ಬರುತ್ತೆ. D N C ninety all type ninety type ninety type of contents ಅದಾವ ಸರ್ ಇದರಲ್ಲಿ. ಮತ್ತು ಇದು ನಮ್ದು ಎಸ್ ಪಿ ನೈಂಟಿ ಅಂತ ಹೇಳಿ ಆಕ್ಟಿವೇಟರ್, ಸ್ಪ್ರೆಡರ್, ಪೆನಿಟ್ರೇಟರ್ ಸರ್. ನಮ್ಮ ಭೂಮಿ ಸುಧಾ ಹ್ಯೂಮಿಕ್ ಫುಲ್ವಿಕ್ ಕಾಂಬಿನೇಷನ್ ಇರುವಂತದ್ದು ಸರ್. ಮತ್ತು ನಮ್ಮ ಕಬ್ಬಿಗೆ ಮರಿಯೋದು ಹೊಡೆಯುವ ಸಂಬಂಧ ಭೂಮಿ ಸುಧಾ ಪ್ರೀಮಿಯಂ. ಇದರಲ್ಲಿ ಅರವತ್ ಪರ್ಸೆಂಟ್ ಹ್ಯೂಮಿಕ್ ಇದೆ ಸರ್. ಇದು ಎನ್ ಪಿ ಕೆ ಬರುತ್ತೆ ಸರ್ ನಮ್ದು ಮೂರು ತರಹದ್ದು. Three B boost, black booster ಅಂತ, N P K, nitrogen, phosphorus, potassium sir. ಮೂರು ತರ ಕಂಟೆಂಟ್ಸ್ ಇರುವಂತವು ಒಂದೇ ಒಂದು. ಇದನ್ನ ತೊಗರಿಗಾಗ್ಲಿ, ಹತ್ತಿಗಾಗ್ಲಿ, ಉಳ್ಳಿಗಡ್ಡಿಗೆ ಮತ್ತು ಪ್ರತಿ ಕಬ್ಬಿಗೆ, ಪ್ರತಿಯೊಂದು ಬೆಳೆಗೂ ಯೂಸ್ ಮಾಡ್ಬೋದು ಸರ್. ಮತ್ತಿದು ಪ- ನಮ್ದು ಕ್ರಾಪಿಟ ಅಂತ ಬರುತ್ತೆ ಸರ್, ಕೆಟಿದು. ಇದ್ರಲ್ಲ ದ್ರಾಕ್ಷಿಯಲ್ಲಿ ಕ- ಕಾಯಿ ಸೈಜ್ ಬರಾಕ, ಶುಗರ್ ಬರೋ ಸಂಬಂಧ ಇದನ್ನ ಯೂಸ್ ಮಾಡ್ತೇವೆ ಸರ್. ಎಲ್ಲಾ ತರದ್ ನಮ್ಮ ಸಾವಯವದಲ್ಲೇ ನಾವು ಹೆಚ್ಚಾಗಿ ಇಳುವರಿ ಪಡುವಂತ ಪ್ರಾಡಕ್ಟ್ಗಳು ನಮ್ಮ ಹತ್ರ ಅದಾವ ಸರ್. ನಮ್ಮ ಆ, ವಿಳಾಸ ಬಂದ್ಬಿಟ್ಟು ಕೋಲಾರ. ಕೋಲಾರದಲ್ಲಿ ಆಜಾದ್ ನಗರಲ್ಲಿ ನಮ್ಮ ಶಾಪ್ ಇದೆ ಸರ್. ನೀವು ವಿಸಿಟ್ ಮಾಡ್ಬೋದು ಒಮ್ಮೆ. ಪ್ಲಸ್ ನನ್ನ number sir, eight double six zero three one five double eight zero. ನನ್ನ ಹೆಸರು ಮುಸ್ತಾಕ್ ಕಂಕರ್ಪಿರ್ ಅಂತ. ನಮ್ದು ಗ್ರಾ ಊರು ಕೋಲಾರ. ನಮ್ದು ಅಲ್ಲೇ ಶಾಪ್ ನ ಐತಿ. ಮತ್ ನಮ್ ಸ್ಟೇಟ್ ಆಫೀಸ್ ಇಲ್ಲಿ ಬಿಜಾಪುರದಾಗ ಐತಿ, ಕೃಷಿಧಾರೆ ಆರ್ಗ್ಯಾನಿಕ್ಸ್ ಅಂತ. ನೀವು ಏನಾದ್ರೂ ಮಾಹಿತಿ ಬೇಕಾದಲ್ಲಿ ಆ ನಂಬರ್ ಕಾಲ್ ಮಾಡಬಹುದು. ಮುಂದಿನ ಹೆಚ್ಚಿನ ಮಾಹಿತಿ ಬೇಕಂದ್ರೂ ನಾವು ನಿಮ್ಮ ಕಾಲ್ ಮಾಡಿದ್ರೆ ನಿಮ್ ಪ್ಲಾಟಿಗೆ ವಿಸಿಟ್ ಮಾಡಿ, ನಾವು ನಿಮ್ಮ ಪ್ಲಾಟಿಗೆ ಬಂದ್ಬಿಟ್ಟು, ನಿಮ್ಮ ಹತ್ರ ಬಂದು ಅದ್ರ ಏನ್ ಮ- ಬೆಳೆ ಇದೆ ಮಾಹಿತಿ ಕೊಟ್ಟು, ಅದಕ್ಕೆ ಏನ್ ಔಷಧ ಗೊಬ್ಬರಗಳು, ಏನ್ ನಮ್ ಸಾವಯವದಲ್ಲಿ ನಾವು ಅತಿಯಾದ ಹೆಚ್ಚಾಗಿ ಇಳುವರಿ ಪಡಿಬಹುದು ಅಂತ ಎಲ್ಲ ಸಜೆಷನ್ ನಾವು ಮಾಡಿಕೊಡ್ತೇವೆ ಸರ್.
ಟನ್ನೇಜ್ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಮಾಡ್ತೇವ್ರಿ. ಯಾಕಂದ್ರ ಫಾರ್ ಎಕ್ಸಾಂಪಲ್, ಹೋದ ವರ್ಷ ನಮ್ ಕಬ್ಬಿನ ಇಳುವರಿ ಆ, ನಲ್ವತ್ತರಿಂದ ನಲವತ್ತೈದು ಟನ್, ಐವತ್ತು ಟನ್ ಕಬ್ಬಿನ ಇಳುವರಿ ಆಗಿತ್ತಂದ್ರ, ನಾವೇನದ ಈ ನಿಮ್ಗೆ ಈ ವರ್ಷ ಐವತ್ತರಿಂದ ಐವತ್ತೈದು, ಅರವತ್ತು, ನಾನ್ ಹೈಯೆಸ್ಟ್ ಅಂದ್ರೆ ಒಂದು ನೂರು ಟನ್ ಇಳುವರಿ ನಾವು ನಮ್ದು ಆಟ್ಸಾಪ್ ಪ್ರಾಡಕ್ಟ್ ಅನ್ನ ಹಾಕಿ ತೆಗ್ದಿದ್ದೇವೆ.
ಸರ್, ಇಲ್ಲಿ ಮಟ್ಟಾದಲ್ಲಿ ಒಂದ್ ಎಕರೆ ಐದು ಗುಂಟೆಕ ಒಂದ್ ನೂರ ಒಂದ್ ಟನ್ ಕಬ್ಬನ್ನು ಕ- ತೆಗೆಸಿದ್ದೇವೆ. ಮತ್ತು ಇಲ್ಲಿ ಕುಬ್ಕಡ್ಡಿ ಹತ್ರ ಅಯ್ಯ ನಲವತ್ತೆರಡು ಗುಂಟೆಯಲ್ಲಿ ಇಪ್ಪ ಇಪ್ಪತ್ತೆರಡು ಗುಂಟೆಯಲ್ಲಿ ನಲವತ್ತೆಂಟು ಟನ್ ಕಬ್ಬನ್ನು ಸಹಿತ ತೆಗೆಸಿದ್ದೇವೆ. ಮತ್ತು ನಂದು ಸ್ವಂತ ಓನ್ ಪ್ಲಾಟ್ ಅಲ್ಲಿ ಎರಡ್ ಎಕರೆಗೆ ಒಂದ್ ನೂರ ಮೂವತ್ತು ಟನ್ ಕಬ್ಬು ಸಹಿತ ನಾನು ಬೆಳೆದಿದ್ದೇನೆ. ನಂದು ಆಸಂಗಿದಾರಿಗೆ ಹೊಲ ಐತಿ ಸರ ಕೋಲಾರದಾಗ.
ರೈತರ ಈಗ ಏನದ ಅಂತಾರ, ಈಗ ರೈತರದ ಏನ್ ಜಾನುವಾರುಗಳನ್ನ ಹಾಕ್ತಾರಲ್ಲ, Urea, D A P, potash ರೀ ಹಾಕೋದ್ರಿಂದ ಇರು ಇಳುವರಿಯನ್ನ ಪಡಿತಾರ.
ಹಾ sir. ಹಾ ಸರ್. ಹಾ ಸರ್.
ಆದ್ರೆ ಯಥೇಚ್ಛವಾಗಿ ಜಾಸ್ತಿ ಇಳುವರಿಯನ್ನು ಪಡೆಯಕ್ಕಾಗಲ್ಲ.
ಹಾ.
ಬಟ್ ನಮ್ದು ಡಿ ಎಂ ಸಿ ನೈಂಟಿ ಅಂತ ಅದ, ಡಿ ಎಂ ಸಿ ನೈಂಟಿ ಇದನ್ನ ಹಾಕೋದ್ರಿಂದ ರೂಟ್ ಡೆವಲಪ್ಮೆಂಟ್ ಆಗಿ ಭೂಮಿಯಲ್ಲಿ ಕಾರ್ಬನ್ ಜಾಸ್ತಿ ಆಗುತ್ತೆ, ಆರ್ಗ್ಯಾನಿಕ್ ಕಾರ್ಬನ್.
ಹಾ ಸರ್. ಹಾ ಸರ್.
ಇದರಲ್ಲಿ total eighteen types of minerals ಇರ್ತಾವ್ರಿ.
ಹಾ ಸರ್.
ಯಾಕಂದ್ರ ರೈತರು ಏನ್ ಮಾಡಕತ್ತಾರ ಅಂದ್ರ ಯೂರಿಯಾ, ಡಿ ಎ ಪಿ, potash ಹಾಕ್ತಾರ.
ಹಾ ಸರ್.
ಹಾಕಿ ಏನೈತಿ, ನಲವತ್ತು ನಲವತ್ತೈದು ಟನ್ ಪಡಿತಾರ. ಆದ್ರ ಬಟ್ ಇದನ್ನ ಕೂಡಿಸಿ ಹಾಕೋದ್ರಿಂದ ನಿಮ್ಗೆ ಯಥೇಚ್ಛವಾಗಿ ಅರವತ್ತರಿಂದ ಅರವತ್ತೈದು ಎಪ್ಪತ್ತು ಟನ್ ವರೆಗೂ ಇಳುವರಿ ರೆಗ್ಯುಲರ್ ಆಗಿ ಕಬ್ಬು ಕೊಡ್ಬೋದು.
ಹಾ ಸರ್.
ಪ್ಯಾಕೆಟ್ ನೋಡಕ್ ತಂದಿರ್ಬೋದ್ರಿ, ಬಟ್ ಇರುವಲ್ಲಿ ಇರುವಂತ ಅಂಶ ದೊಡ್ಡದದ.
ಹಾ ಸರ್.
ಅದಕ್ ಅದಕ್ಕೋಸ್ಕರ ನಾವು ರೈತರಲ್ಲಿ ಮನವಿ ಮಾಡ್ಕೊಂಡು ಕೇಳ್ತಾ ಕೇಳ್ಕೊತಾ ಇದೀವಿ, ಒನ್ ಟೈಮ್ ನಮ್ ಯಾಕ್ಸೋ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ರಿ, ನಿಮ್ಗೆ ಮುಂದಿನ ವರ್ಷ ನೀವೇ ಆಗಿ ಸ್ವತಃ ಈ ಯಾಕ್ಸೋ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತೀರಿ. ಒಂದ್ಸಲ ಅಷ್ಟೇ ನಾವು ರೆಕಮೆಂಡ್ ಮಾಡುತ್ತೇವೆ ಸರ್ ಎಲ್ಲಾ ರೈತರಿಗೆ.
ಹಾ ಆಯ್ತು.